ಇದು ನಿನ್ನೆ ರಾತ್ರಿ ಬೆಂಗಳೂರಿನಲ್ಲಿ ಸುರಿದಿರುವಂತಹ ಒಂದು ಧಾರಾಕಾರ ಮಳೆ. ಸೊ ಇದರಿಂದಾಗಿ ಕೆಲವೊಂದಷ್ಟು ಭಾಗಗಳಲ್ಲಿ ತೊಂದರೆ ಆಗಿದ್ದನ್ನ ನೋಡ್ತಾ ಇದ್ವಿ. ಇನ್ನು ಹೆಬ್ಬಾಳ ಭಾಗದಲ್ಲೂ ಕೂಡ ಹೆಬ್ಬಾಳ ರೈಲ್ವೆ ನಿಲ್ದಾಣ, ಭೂಪಸಂದ್ರ ಇಲ್ಲೆಲ್ಲವೂ ಕಡೆ ಕೂಡ ಒಂದಷ್ಟು ತೊಂದರೆಗಳು ಆಗಿರುವಂಥದ್ದನ್ನ ನೋಡ್ತಾ ಇದ್ವಿ. ರಾತ್ರಿ ಸುರಿದಿರುವಂತಹ ಒಂದು ಮಳೆ ನಾಯಂಡಹಳ್ಳಿ ಜಂಕ್ಷನ್ ಸೇರಿದಂತೆ ಹೆಬ್ಬಾಳ, ಸೊ ಇಲ್ಲೆಲ್ಲ ಕಡೆನೂ ಕೂಡ ಒಂದಷ್ಟು ಅವಾಂತರಗಳು ಸೃಷ್ಟಿಯಾಗಿದ್ವು. ಬನ್ನಿ, ನಮ್ಮ ಪ್ರತಿನಿಧಿ ವಿನಾಯಕ್ ಕಾಶಪ್ಪನವರು ಅಲ್ಲಿಂದ ಸ್ಥಳದಿಂದ ಪ್ರತ್ಯಕ್ಷ ವರದಿಯನ್ನ ನೀಡಿದ್ದಾರೆ, ನೋಡೋಣ.
ಸಿಟಿ ಬೆಂಗಳೂರಿನಲ್ಲಿ ನಿನ್ನೆ ಸುರಿದಂಥ ಧಾರಾಕಾರ ಮಳೆ ಬಹುತೇಕ ಕಡೆ ಅನಾಹುತಗಳನ್ನು ಮಾಡಿದೆ. ಬಹುತೇಕ ಕಡೆ ಮರಗಳು ಕೂಡ ಬಿದ್ದು ಸಾಕಷ್ಟು ಸಮಸ್ಯೆಗಳು ಕೂಡ ಆಗಿರುವಂಥದ್ದು. ಇನ್ನೂ ಮೂರು ದಿವಸಗಳ ಕಾಲ ಮಳೆಯ ಸಾಧ್ಯತೆಗಳನ್ನು ಹವಾಮಾನ ಇಲಾಖೆ ನೀಡಿರುವಂಥದ್ದು. ಸದ್ಯಕ್ಕೆ ನಾನೀಗ ಭೂಪಸಂದ್ರ ಮುಖ್ಯ ರಸ್ತೆಗೆ ಹೊತ್ತಿಕೊಂಡಿರುವಂತಹ ಹೆಬ್ಬಾಳ ರೈಲ್ವೆ ಸ್ಟೇಷನ್ ಮುಂಭಾಗದಲ್ಲಿ ನೀರು ಸೇರಿಕೊಂಡಿರುವಂಥದ್ದು. ಯಾಕಂದ್ರೆ ಈ ಭಾಗದಲ್ಲಿ ತಗ್ಗು ಪ್ರದೇಶ ಆಗಿರುವುದರಿಂದ ಭೂಪಸಂದ್ರ ಭಾಗ ಭಾಗಗಳಿಂದ ಬಂದಂತಹ ನೀರು ಸಾಕಷ್ಟು ಪ್ರಮಾಣದಲ್ಲಿ ಈ ಒಂದು ಪ್ರದೇಶಕ್ಕೆ ನುಗ್ಗಿದೆ. ಹೀಗಾಗಿ ಸಾಕಷ್ಟು ಪ್ರಮಾಣದಲ್ಲಿ ಈ ಒಂದು ಪ್ರದೇಶದಲ್ಲಿ ನೀರು ಸೇರಿಕೊಂಡಿದೆ. ಸದ್ಯಕ್ಕೆ ಹೆಬ್ಬಾಳ ರೈಲ್ವೆ ಸ್ಟೇಷನ್ ಏನಿದೆ, ಹೆಬ್ಬಾಳ ರೈಲ್ವೆ ಸ್ಟೇಷನ್ ಮುಂಭಾಗದಲ್ಲಿ ಏನು ಕೆಲ ಕೆಲವೊಂದಿಷ್ಟು ಕಾಮಗಾರಿಗಳನ್ನು ಮಾಡಿಕೊಳ್ಳೋದಕ್ಕೆ ಈ ರೈಲ್ವೆ ಪ್ಲಾಟ್ಫಾರ್ಮ್ಗಳಿಗೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಕಾಮಗಾರಿಗಳನ್ನು ಮಾಡ್ಕೊಳ್ತಾರೆ. ಅವರು ಸೆಡ್ಡನ್ನು ಕೂಡ ನಿರ್ಮಿಸಿಕೊಂಡಿದ್ರು. ಆ ಸೆಡ್ಡು ಕೂಡ ಸಂಪೂರ್ಣವಾಗಿ ಅಂದರೆ ಎರಡು ಅಡಿಯಷ್ಟು ನೀರು ಬಂದು ಸೇರ್ಕೊಂಡಿರೋದ್ರಿಂದ ಸದ್ಯಕ್ಕೆ ಅವರಿಗೂ ಕೂಡ ಈಗ ಕೆಲಸ ಕಾಮ ಕಾಮಗಾರಿಗಳನ್ನು ಮಾಡೋದಕ್ಕೆ ಆಗ್ತಾ ಇಲ್ಲ. ಸದ್ಯಕ್ಕೆ ಈ ಒಂದು ರೈಲ್ವೆ ಸ್ಟೇಷನ್ ಅನ್ನ ಸಂಪರ್ಕ ಮಾಡೋದಾಗಿರಲಿ, ಜೊತೆಗೆ ಈ ಭೂಪಸಂದ್ರವನ್ನ ಸಂಪರ್ಕ ಮಾಡೋದಕ್ಕೆ ಜನರು ಈ ಒಂದು ಮಾರ್ಗವನ್ನು ಬಳಸ್ತಾ ಇದ್ರು. ಆದರೆ ಎರಡು ಅಡಿ ನೀರು ಸೇರ್ಕೊಂಡಿರೋದ್ರಿಂದ ಸದ್ಯಕ್ಕೆ ಈ ಒಂದು ಮಾರ್ಗ ಸದ್ಯಕ್ಕೆ ಸಂಪೂರ್ಣವಾಗಿ ಬಂದಾಗಿದೆ. ಮತ್ತು ಇನ್ನು ಏನು ಕೆಲಸವನ್ನು ಮಾಡೋದಕ್ಕೆ ರೈಲ್ವೆಯಲ್ಲಿ ಪ್ಲಾಟ್ಫಾರ್ಮ್ ಏನು ನಿರ್ಮಾಣ ಮಾಡ್ತಾರೆ, ಆ ಒಂದು ಪ್ಲಾಟ್ಫಾರ್ಮ್ ಕಾಮಗಾರಿಗೆ ಕೆಲಸ ಕಾರ್ಮಿಕರೇನಿದ್ದಾರೆ ಅವರು ಕೆಲವೊಂದಿಷ್ಟು ಮೆಟೀರಿಯಲ್ಸ್ಗಳನ್ನು, ಟೂಲ್ಸ್ಗಳನ್ನು ಮತ್ತು ಅವರು ಇರೋದಕ್ಕೆ ಅಂತ ಒಂದು ಸಡ್ಡನ್ನು ಈ ಒಂದು ಭಾಗದಲ್ಲಿ ನಿರ್ಮಿಸಿಕೊಂಡಿದ್ರು. ಆ ಸಡ್ಡು ಕೂಡ ಈಗ ಎರಡು ಅಡಿಯಷ್ಟು ನೀರು ಸೇರ್ಕೊಂಡಿದೆ. ಸದ್ಯಕ್ಕೆ ಇಲ್ಲಿ ಏನು ಕೆಲಸ ಮತ್ತು ಕಾಮಗಾರಿ ಮಾಡುವಂಥ ಪ್ರದೇಶವೂ ಕೂಡ ನೀರಿಂದ ಜಲಾವೃತವಾಗಿರುವಂಥದ್ದು. ಭೂಪಸಂದ್ರದ ಬಹುತೇಕ ಭಾಗಗಳಿಂದ ಬಂದಂಥ ನೀರು ಈ ಒಂದು ತಗ್ಗು ಪ್ರದೇಶಕ್ಕೆ ನೀರು ತುಂಬಿದ್ರಿಂದ ಸಾಕಷ್ಟು ಜನರು ಓಡಾಟಕ್ಕೂ ಕೂಡ ಈಗ ಸಮಸ್ಯೆ ಆಗಿರುವಂಥದ್ದು. ಇನ್ನು ಈ ಒಂದು ಹೆಬ್ಬಾಳ ಸೇರಿದಂತೆ ಬಹುತೇಕ ಕಡೆ ದೊಡ್ಡ ಪ್ರಮಾಣದಲ್ಲಿ ನಿನ್ನೆ ಮಳೆ ಆಗಿತ್ತು. ಹೀಗಾಗಿ ಅಶ್ವಥ್ ನಗರದಲ್ಲೂ ಕೂಡ ಬೃಹತ್ ಮರಗಳು ಕೂಡ ಧರೆಗುಳಿರಿದ್ದು, ಇದರ ಪರಿಣಾಮವಾಗಿ ಸದ್ಯಕ್ಕೆ ಯಾವುದೇ ರೀತಿಯಂತಹ ಅಪಾಯ ಎದುರಾಗಿಲ್ಲ. ಆದರೆ ರಾಜ್ಯ ಹವಾಮಾನ ಇಲಾಖೆ ಮುಂದಿನ ಮೂರು ದಿನಗಳ ಕಾಲ ಬೆಂಗಳೂರಿನ ಬಹುತೇಕ ಭಾಗಗಳಲ್ಲಿ ಬೃಹತ್ ಮಳೆಯಿಂದ ಹಿಡಿದು ಸಾಧಾರಣ ಮಳೆವರೆಗೂ ಕೂಡ ಆಗುವಂಥ ಸಾಧ್ಯತೆಗಳನ್ನು, ಸೂಚನೆಗಳನ್ನು ಕೂಡ ಕೊಟ್ಟಿದೆ. ಹೀಗಾಗಿ ಸಾರ್ವಜನಿಕರು ಕೂಡ ಸಂಜೆಯ ಬಳಿಕ ಮನೆಯನ್ನ ಸೇರಿಕೊಳ್ಳುವ ಮೊದಲು ಕೆಲವೊಂದಿಷ್ಟು ಪ್ರಿಕಾಷನ್ಸ್ ಅನ್ನು ತೆಗೆದುಕೊಳ್ಬೇಕು. ಯಾಕಂದ್ರೆ ಈ ಬಹುತೇಕ ಭಾಗಗಳಲ್ಲಿ ಒಣಗಿದ ಮರಗಳು ಸಣ್ಣ ಗಾಳಿ ಬೀಸಿದ ಸಂದರ್ಭದಲ್ಲಿ ರಸ್ತೆ ಮೇಲೆ ಬೀಳುವಂಥದ್ದು ಅಥವಾ ಬೈಕ್ ಸವಾರರಿಗೆ ಮತ್ತು ಆಟೋ ಸವಾರರಿಗೆ, ಕಾರ್ ಸವಾರರಿಗೆ ಅಪಾಯ ಆಗುವಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ಕೊಂಚ ಎಚ್ಚರಿಕೆಯಿಂದ ತಾವು ಸಂಚಾರ ಮಾಡೋದು ಕೂಡ ಸೂಕ್ತ ಅನ್ನುವಂಥ ಸೂಚನೆಗಳು ಕೂಡ ಬಂದಿದೆ. ಹೀಗಾಗಿ ಮುಂದಿನ ಮೂರು ದಿನಗಳ ಕಾಲ ಬೆಂಗಳೂರಿಗರು ಮತ್ತಷ್ಟು ಎಚ್ಚರಿಕೆಯಿಂದ ಇರುವಂಥದ್ದು ತುಂಬಾ ಅವಶ್ಯಕವಾಗಿರುವಂಥದ್ದು. ಕ್ಯಾಮರಾಮನ್ ಗಣೇಶ್ ಪ್ರಸಾದ್ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, ಟಿವಿ ನೈನ್, ಬೆಂಗಳೂರು.
ಇದು ಹೆಬ್ಬಾಳದ ಪರಿಸ್ಥಿತಿ. ಆದ್ರೆ ಇತ್ತ ನಾಯಂಡಹಳ್ಳಿ ಜಂಕ್ಷನ್ ನಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳು ನಿನ್ನೆ ಆಗಿವೆ. ಅದರಲ್ಲೂ ಕೂಡ ಈ ಮ್ಯಾನ್ಹೋಲ್ಗಳು ಬಾಯಿ ತೆರೆದಿರೋದ್ರಿಂದಾಗಿ ಸಾಕಷ್ಟು ಒಂದು ತೊಂದರೆ ಅನುಭವಿಸ್ತಾ ಇದ್ದಾರೆ ಇಲ್ಲಿನ ವಾಹನ ಸವಾರರು. ವಾಹನ ಸವಾರರು ಓಡಾಡೋದಕ್ಕೂ ಕೂಡ ಪರದಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆ ಮೇಲೆ ಬಿದ್ದಿರುವಂತಹ ಗುಂಡಿಗಳು ನೋಡಿ, ಇಲ್ಲಿ ರಸ್ತೆ ಯಾವುದು ಗುಂಡಿ ಯಾವುದು ಅನ್ನುವಂಥದ್ದೇ ಗೊತ್ತಾಗದೇ ಇರುವಂತಹ ಒಂದು ಪರಿಸ್ಥಿತಿ. ಸ್ಥಳದಿಂದ ನಾವು ಪ್ರತಿನಿಧಿ ಶಾಂತಮೂರ್ತಿ ವರದಿ ನೀಡಿದ್ದಾರೆ, ಬನ್ನಿ ನೋಡಿ.
ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ನಿನ್ನೆ ರಾತ್ರಿ ವರುಣ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ವರುಣನ ಆರ್ಭಟಕ್ಕೆ ಬೆಂಗಳೂರಿನ ಸಾಕಷ್ಟು ರಸ್ತೆಗಳಲ್ಲಿ ನೀರು ತುಂಬಿ ಅವಘಡಗಳು ಸಂಭವಿಸಿತ್ತು. ಅಂದ್ರೆ ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಮಳೆ ನಿಂತು ನೀರೆಲ್ಲ ಹೋದ ಬಳಿಕ ಈಗ ಗುಂಡಿಗಳ ದರ್ಶನ ಆಗ್ತಾ ಇದೆ. ನಾನೀಗ ನಾಯಂಡಹಳ್ಳಿ ಸರ್ಕಲ್ ಬಳಿಯಲ್ಲಿದ್ದೀನಿ. ನೀವು ಗಮನಿಸ್ತಾ ಇದ್ದೀರಾ ಈ ಒಂದು ರಸ್ತೆ ಎಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗಿದೆ ಅಂತ. ಯಾಕಂದ್ರೆ ರಾತ್ರಿ ಇದೇ ರಸ್ತೆಯಲ್ಲಿ ಮಳೆ ನೀರು ತುಂಬಿ ವಾಹನ ಸವಾರರಿಗೆ ಸಂಚಕಾರವನ್ನು ತಂದಿಟ್ಟಿತ್ತು. ಜೊತೆಗೆ ಅದೇ ಮಳೆ ನೀರು ತುಂಬಿರುವ ರಸ್ತೆಯಲ್ಲಿ ಆ ವಾಹನ ಸವಾರರು ಓಡಾಡೋದು ಮತ್ತೆ ಪರದಾಟವನ್ನು ಅನುಭವಿಸಿದ್ರು. ಜೊತೆಗೆ ಟ್ರಾಫಿಕ್ ಕೂಡ ಆ ಕಿರಿಕಿರಿ ಕೂಡ ಅನುಭವಿಸಿದ್ರು. ಈಗ ಆ ನೀರೆಲ್ಲ ಇಳಿದು ಹೋದ ಮೇಲೆ ಆ ಈ ರಸ್ತೆಯಲ್ಲಿ ಗುಂಡಿಗಳ ದರ್ಶನ ಆಗ್ತಾ ಇದೆ. ಸದ್ಯ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಇನ್ನೂ ಕೆಲವು ಕಡೆ ಗುಂಡಿಗಳಲ್ಲಿ ನೀರು ಹಾಗೆ ಉಳಿದಿದೆ. ಆದ್ರೆ ಆ ಮಳೆ ಬಂದಂತ ಸಂದರ್ಭದಲ್ಲಿ, ಹೆಚ್ಚಾಗಿ ನೀರು ಬಂದಂತ ಸಂದರ್ಭದಲ್ಲಿ ಈ ಗುಂಡಿಗಳೆಲ್ಲ ಸಂಪೂರ್ಣವಾಗಿ ಜಲಾವೃತ ಆಗುತ್ತೆ. ಅಂದ್ರೆ ರಸ್ತೆ ಜಲಾವೃತ ಆಗುತ್ತೆ. ಆ ಒಂದು ಸಮಯದಲ್ಲಿ ಅಪಘಾತಗಳಿಗೆ ಈ ಒಂದು ರಸ್ತೆ ಆಹ್ವಾನವನ್ನು ಕೊಡ್ತಾ ಇದೆ. ನೀವು ಗಮನಿಸ್ತಾ ಇರ್ಬೋದು, ಸಾಕಷ್ಟು ಆ ಗುಂಡಿಗಳು ಈ ಒಂದು ರಸ್ತೆಯಲ್ಲಿ ಕಂಡು ಬರ್ತಾ ಇದೆ. ಇದರಿಂದ ಆ ರಾತ್ರಿ ವೇಳೆಯಲ್ಲಿ ಮಳೆ ಬಂದಂತ ಸಂದರ್ಭದಲ್ಲಿ ವಾಹನ ಸವಾರರ ಗುಂಡಿಗಳು ಕಾಣದೇನೆ ಬೀಳುವಂತ ಹಲವು ಘಟನೆಗಳು ಈ ಒಂದು ರಸ್ತೆಯಲ್ಲಿ ನಡೆದಿದೆ. ಅಂದ್ರೆ ಪ್ರಮುಖವಾಗಿ ಈ ಒಂದು ರಸ್ತೆಯಿಂದ ನಾಗರಬಾವಿ, ಮಾಗಡಿ ರಸ್ತೆ, ಮಳತಹಳ್ಳಿ ಸೇರಿದಂತೆ ಬೇರೆ ಬೇರೆ ಭಾಗಗಳಿಗೆ ಈ ಒಂದು ರಸ್ತೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಆದ್ರೆ ಇದೇ ರಸ್ತೆಯಲ್ಲಿ ಈ ರೀತಿಯ ಒಂದು ಗುಂಡಿಗಳು ಬಿದ್ದಿರುವಂತದ್ದು ಈಗ ವಾಹನ ಸವಾರರು ಪರದಾಡ್ಕೊಂಡು ಹೋಗುವಂತ ಒಂದು ಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ಇನ್ನು ಸಾಕಷ್ಟು ಬಾರಿ ಆ ಮಳೆ ಬಂದಂತ ಸಂದರ್ಭದಲ್ಲೂ ಕೂಡ ಆ ಜನರು ಕೂಡ ಚಾಟಿ ಬೀಸುವ ಕೆಲಸವನ್ನ ಮಾಡ್ತಾರೆ, ಪಾಲಿಕೆಗೆ ಚೀಮಾರಿ ಹಾಕುವ ಕೆಲಸವನ್ನ ಮಾಡ್ತಾರೆ. ಆದ್ರೆ ಬಿಬಿಎಂಪಿ ಎಲ್ಲ ಒಂದ್ ಕಡೆ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಇನ್ನೂ ಕೂಡ ನಿರ್ಲಕ್ಷ್ಯ ವಹಿಸ್ತಾ ಇದೆಯಾ ಅನ್ನೋ ಪ್ರಶ್ನೆ ಈ ಒಂದು ದೃಶ್ಯಗಳನ್ನ ನೋಡಾಗ ನಮ್ಗೆ ಕಂಡು ಬರ್ತಾ ಇದೆ. ಸದ್ಯ ಈಗ ನಿನ್ನೆ ಸುರಿದಂತ ಮಳೆಗೆ ಈ ಗುಂಡಿಗಳು ಮತ್ತಷ್ಟು ಅಗಲವಾಗಿ, ಅಂದ್ರೆ ನೀರು ತುಂಬಿಕೊಂಡು ಮತ್ತಷ್ಟು ಅಪಾಯಕ್ಕೆ ಆಹ್ವಾನ ಕೊಡುವ ರೀತಿಯಲ್ಲಿ ಬಾಯಿ ತೆರೆದು ನಿಂತಿದೆ. ಸದ್ಯ ಬಿಬಿಎಂಪಿ ಇನ್ನಾದ್ರೂ ಎಚ್ಚೆತ್ಕೊಂಡು ಮಳೆಯಿಂದ ಆಗ್ತಕ್ಕಂಥ ಅವಾಂತರಗಳನ್ನ ತಡೆಗಟ್ಟೋದಕ್ಕೆ ಮುಂದಾಗುತ್ತೆ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿರುವಂತದ್ದು. ಕ್ಯಾಮರಾ ಪರ್ಸನ್ ನವೀನ್ ಜೊತೆ ಶಾಂತಮೂರ್ತಿ, ಟಿವಿ ನೈನ್, ಬೆಂಗಳೂರು.
ಇನ್ನು ಇತ್ತ ಬೆಂಗಳೂರಿನ ವಿವೇಕ್ ನಗರದಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ಉಂಟಾಗಿದೆ. ವಿವೇಕ್ ನಗರದಲ್ಲೂ ಕೂಡ ಮಳೆಯ ರಗಳೆ ಜೋರಾಗಿತ್ತು. ಸೊ ಹಾಗಾಗಿ ಇಲ್ಲೂ ಕೂಡ ಒಂದಷ್ಟು ಸಮಸ್ಯೆ ಆಗಿರುವಂಥದ್ದನ್ನ ನಾವು ಕೂಡ ಗಮನಿಸಿದ್ದೀವಿ. ಅದರಲ್ಲೂ ಪ್ರಮುಖವಾಗಿ ಈಜಿಪುರ ಮುಖ್ಯ ರಸ್ತೆಯ ಸರ್ಕಲ್ ಸಂಪೂರ್ಣ ಜಲಾವೃತವಾಗಿತ್ತು. ವಿವೇಕಾನಂದ ನಗರ ಪೊಲೀಸ್ ಠಾಣೆ ಸಮೀಪ ಇರುವಂತಹ ಒಂದು ಸರ್ಕಲ್ ಇದು. ಮೂರು ರಸ್ತೆಗಳಲ್ಲಿ ನೀರು ಹರಿದು ಬಂದಿದ್ರಿಂದಾಗಿ ಆದಂತಹ ತೊಂದರೆಗಳು. ನಾವು ಪ್ರತಿನಿಧಿ ಪ್ರದೀಪ್ ಅಲ್ಲಿಂದ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಬೆಂಗಳೂರಿನಲ್ಲಿ ರಾತ್ರಿ ಸುರಿದಂತಹ ಭಾರಿ ಮಳೆಯಿಂದಾಗಿ ನಗರದ ಅನೇಕ ರಸ್ತೆಗಳು ಜಲಾವೃತವಾಗಿ ವಾಹನ ಸವಾರರು ಪರದಾಡಿರುವಂತಹ ಅನೇಕ ಘಟನೆಗಳು ನಡೆದಿರುವಂತದ್ದು. ಸದ್ಯ ನಾನೀಗ ವಿವೇಕನಗರದ ಬಳಿ ಇರುವಂತಹ ಈಜಿಪುರ ಮುಖ್ಯ ರಸ್ತೆಯಲ್ಲಿ ಇರುವಂತದ್ದು. ಈ ಒಂದು ರಸ್ತೆಯಲ್ಲಿ ಬರುವಂತಹ ಈ ಒಂದು ಸರ್ಕಲ್ ಏನಿದೆ, ಇದು ವಿವೇಕಾನಂದ ಪೊಲೀಸ್ ಠಾಣೆಯ ಸಮೀಪ ಇರುವಂತಹ ಈ ಒಂದು ಸರ್ಕಲ್ ಅಲ್ಲಿ ರಾತ್ರಿ ಸುರಿದಂತಹ ಮಳೆಗೆ ಈ ಒಂದು ಮೂರು ರಸ್ತೆಗಳಿಂದ ಬಂದಂತಹ ನೀರು ಈ ಸರ್ಕಲ್ ಅಲ್ಲಿ ತುಂಬಿಕೊಂಡು ಭಾರಿ ಪ್ರಮಾಣದಲ್ಲಿ ಜಲಾವೃತವಾಗಿತ್ತು. ಇದರಿಂದ ತಡರಾತ್ರಿವರೆಗೂ ಸಹ ಈ ರಸ್ತೆಯಲ್ಲಿ ಓಡಾಡ್ತಿದ್ದಂತಹ ವಾಹನ ಸವಾರರು ಪರದಾಡಿರುವಂತಹ ಘಟನೆ ನಡೆದಿರುವಂತದ್ದು. ಕಾರ್ ಆಗಿರ್ಬೋದು, ಬೈಕ್ಗಳಾಗಿರ್ಬೋದು, ಈ ಒಂದು ರಸ್ತೆಯಲ್ಲಿ ತುಂಬಿಕೊಂಡಂತಹ ನೀರಿನಿಂದ ಬೇರೆ ಕಡೆ ತೆರಳಕ್ಕಾಗದೆ ಹಾಗೂ ಈ ಒಂದು ರಸ್ತೆ ಮಧ್ಯದಲ್ಲೇ ಸಿಲುಕಿಕೊಂಡು ವಾಹನಗಳನ್ನ ತಳ್ಕೊಂಡು ಮುಂದೆ ಹೋಗಿರುವಂತಹ ಘಟನೆ ನಡೆದಿರುವಂತದ್ದು. ಸದ್ಯ ರಾತ್ರಿ ಇಡೀ ಸುರಿದಂತಹ ಮಳೆಯಿಂದಾಗಿ ಈ ರಸ್ತೆಯಲ್ಲಿ ಈ ರೀತಿಯಾದಂತಹ ಒಂದು ಜಲಾವೃತ ಆಗಿತ್ತು. ಸದ್ಯ ಈಗ ಈ ಬೆಳಿಗ್ಗೆ ಈ ಒಂದು ರಸ್ತೆಯಲ್ಲಿ ಮಳೆ ನೀರೇನು ನಿಂತಿತ್ತು, ಈ ಎಲ್ಲ ನೀರು ಸಹ ಕ್ಲಿಯರ್ ಆಗಿರುವಂತದ್ದು. ಕ್ಲಿಯರ್ ಆಗಿ ಈಗ ಎಂದಿನಂತೆ ಸಹಜ ಸ್ಥಿತಿಗೆ ಸಹ ಈ ಒಂದು ರಸ್ತೆ ಮರಳಿರುವಂತದ್ದು. ವಾಹನ ಸವಾರರಿಗೂ ಸಹ ಈಗ ಯಾವುದೇ ರೀತಿಯ ಸಮಸ್ಯೆಗಳು ಆಗ್ತಾ ಇಲ್ಲ. ಕ್ಯಾಮ್ರಾಮನ್ ರಘು ಜೊತೆ ಪ್ರದೀಪ್ ಚಿಕಾಟಿ, ಟಿವಿ ನೈನ್, ಬೆಂಗಳೂರು.
ಇನ್ನು ಮಹಾರಾಣಿ ಕಾಲೇಜ್ ಅಂಡರ್ ಪಾಸ್ ನಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳಾಗಿದ್ದಂಥದ್ದನ್ನ ನೋಡಿದ್ವಿ. ಅಲ್ಲಿ ನೀರು ನಿಂತಿದ್ರಿಂದಾಗಿ ವಾಹನ ಸವಾರರು ಪರದಾಡ್ತಾ ಇದ್ರು. ಒಂದು ಟ್ರಕ್ ಕೂಡ ಅಲ್ಲಿ ಸಿಕ್ಕಾಕೊಂಡಿತ್ತು. ನೋಡಿ, ಇಲ್ಲಿ ದೃಶ್ಯದಲ್ಲಿ ನಾವು ನೋಡ್ತಾ ಇದೀವಿ, ಮಹಾರಾಣಿ ಕಾಲೇಜು ಅಂಡರ್ ಪಾಸ್ ಮುಳುಗಡೆ ಆಗಿದ್ದಿದ್ದು. ಸೊ ಇದರಿಂದಾಗಿ ಒಂದು ಟ್ರಕ್ ಅಲ್ಲಿ ಸಿಕ್ಕಾಕೊಂಡಿತ್ತು. ಟ್ರಕ್ ಸಿಕ್ಕಾಕೊಂಡ ಪರಿಣಾಮ ಅಲ್ಲಿ ವಾಹನ ಬೇರೆ ಯಾವುದು ಕೂಡ ಓಡಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇದರಿಂದಾಗಿ ಒಂದಷ್ಟು ಜನ ವಾಹನ ಸವಾರರು ಕೂಡ ಆ ಟೈಮ್ನಲ್ಲಿ ಪರದಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಂತರ ಅಲ್ಲಿಗೆ ಬಂದಂತಹ ಅಲ್ಲೇ ಇದ್ದಂಥವ್ರು ಕೆಲವೊಂದಷ್ಟು ಜನ ಟ್ರಕ್ ಅನ್ನ ಹೊರಗಡೆ ತೆಗೆಯೋದ್ರಲ್ಲಿ ಹೆಲ್ಪ್ ಮಾಡಿದ್ದಾರೆ. ಮಹಾರಾಣಿ ಕಾಲೇಜ್ ಅಂಡರ್ ಪಾಸ್ನಲ್ಲಿ ಆದಂತಹ ಒಂದು ಘಟನೆ ಇದು.